ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಹಿಂದಿನ ವಿಡಿಯೋದಲ್ಲಿ ಮಧುಬಾಲ ಬ್ಲೌಸ್ದು ಕಟಿಂಗ್ ತೋರಿಸಿದ್ದೆ ನಾನು ಪೇಪರಲ್ಲಿ. ಸೊ ಅದು ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಈ ವಿಡಿಯೋದಲ್ಲಿ ನಾನು ಇದ್ರದ್ದು ಲೈನಿಂಗ್ ಕ್ಲಾತ್ ಕಟ್ಟಿಂಗು ಹಾಗೆ ಸ್ಟಿಚಿಂಗ್ ಫ್ರಂಟ್ ಪಾರ್ಟ್ ಮಾತ್ರ ಸ್ಟಿಚಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ, ಈ ಬ್ಲೌಸ್ಗೆ ನಾನು ಇದನ್ನು ಡಿಸೈನ್ನ ಇಡ್ತಾ ಇರೋದು ನೋಡಿ. ಇದು ಲೈನಿಂಗು, ಓಕೆನಾ? ಇದನ್ನು ನಾನು ಡಬಲ್ ಫೋಲ್ಡಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಬ್ಲೌಸನ್ನ ಹಾಕ್ಕೊಂಡು ನಾನು ಹಿಂದಿನ ವಿಡಿಯೋದಲ್ಲಿ ಕಟಿಂಗ್ ಮಾಡಿದಂಥ ಪೇಪರ್ಸ್ನ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ತಗೊಳ್ತಾ ಇದ್ದೀನಿ. ತಗೊಂಡು ಮೊದಲಿಗೆ ನಾನು ಫ್ರಂಟ್ ಪಾರ್ಟನ್ನೇ ಕಟ್ ಮಾಡ್ಕೋತೀನಿ, ಓಕೆನಾ? ಯಾಕಂತಂದರೆ ಫ್ರಂಟ್ ಪಾರ್ಟು ಓಪನ್ ಬರಲ್ಲ, ಫ್ರಂಟ್ ಪಾರ್ಟು ಕ್ಲೋಸ್ ಬರುತ್ತೆ. ಸೊ ಕ್ಲೋಸ್ ಇರೋ ಕಡೆಯಿಂದ ನಾವು ಇದನ್ನು ಇಟ್ಟು ಕಟಿಂಗ್ ಮಾಡ್ಕೋಬೇಕು. ಡಬಲ್ ಲೇಯರ್ ಬಟ್ಟೆನ ಹಾಕ್ಕೊಂಡಿದ್ದೀನಿ ನೋಡಿ, ಡಬಲ್ ಲೇಯರ್ನ ಹಾಕ್ಕೊಂಡಿದ್ದೀನಿ. ಕ್ಲೋಸ್ ಇರೋ ಕಡೆ ಫ್ರಂಟ್ ಪಾರ್ಟನ್ನು ಈ ರೀತಿ ನೋಡಿ, ಇದೇನು ಎಕ್ಸ್ಟ್ರಾ ತೊಗೊಂಡಿದ್ದೀನಲ್ವ, ಇದನ್ನು ಈ ರೀತಿಯಾಗಿ ಇಟ್ಕೊಂಡು ನೋಡಿ, ಇದನ್ನು ಇಲ್ಲಿಗೆ ನಮ್ಮದು ಇಷ್ಟು ಬರಲ್ಲ, ಓಕೆನಾ? ಇದೇನಿದೆಯಲ್ಲ, ಸೊ ಇದನ್ನು ಈ ರೀತಿಯಾಗಿ ಮಾಡಿಕೊಂಡು ನೋಡಿ, ಇದನ್ನು ಈ ರೀತಿಯಾಗಿ ಇಟ್ಕೊಂಡು ನಾವು ಮಾರ್ಕ್ ಹಾಕೋಬೇಕಾಗತ್ತೆ ನೋಡಿ. ಈ ರೀತಿ ಇಟ್ಕೊಂಡು, ಈ ರೀತಿಯಾಗಿ ಇಟ್ಕೊಂಡು ಇದನ್ನು ನಾವು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಬೇಕಾಗತ್ತೆ. ಸೊ ನೋಡಿ, ಇದು ಏನಿದೆಯಲ್ಲ, ಸೊ ಇದೇ ರೀತಿಯೇ ಮಾರ್ಕ್ ಹಾಕೋಬೇಕು ನೋಡಿ, ಇದೇ ರೀತಿಯೇ ನೋಡಿ. ಇದು ಹೇಗಿರುತ್ತಲ್ವ, ಇದೇ ರೀತಿಯೇ ಇದನ್ನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನೀಗ ತೆಗಿತೀನಿ, ಓಕೆನಾ? ಫ್ರಂಟ್ ಪಾರ್ಟು ಮಾರ್ಕು ರೆಡಿ ಆಯಿತು. ಇದನ್ನು ಕಟ್ ಮಾಡ್ಕೋತೀನಿ ಈಗ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಸಾರಿ, ಫ್ರಂಟ್ ಕಟಿಂಗ್ ಮಾಡೋದು ಮಿಸ್ ಆಯಿತು, ವಿಡಿಯೋ ಆಗಿಲ್ಲ ಅದು. ಈ ಥರ ಕ್ಲೋಸ್ ಇರೋ ಕಡೆಯಿಂದ ನೋಡಿ, ಇದನ್ನು ಇಟ್ಟು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಏನು ಕ್ಲೋಸ್ ಇರುತ್ತಲ್ಲ, ಕ್ಲೋಸ್ ಪಾರ್ಟ್ ಕಡೆ ನಾವು ನೆಕ್ ಶೇಪ್ನ ಇಟ್ಕೊಂಡು ಇದನ್ನು ಕಟಿಂಗ್ ಮಾಡ್ಕೋಬೇಕು. ಸೊ ಅದೇ ಮಿಸ್ ಆಯಿತು ನನ್ನ ವೀಡಿಯೋನ. ನೋಡಿ, ಈ ಕಡೆ ಕ್ಲೋಸ್ ಇದೆಯಲ್ಲ, ಕ್ಲೋಸ್ ಇರೋ ಕಡೆ ನೆಕ್ ಶೇಪ್ ಇಟ್ಕೊಂಡು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈ ರೀತಿ ಇನ್ನು ಬ್ಯಾಕ್ ಶೇಪ್ನ ಕಟ್ ಮಾಡ್ಕೋಬೇಕಾಗತ್ತೆ. ಬ್ಯಾಕ್ ಶೇಪ್ನ ಓಪನ್ ಇರೋ ಕಡೆ ಕಟ್ ಮಾಡ್ಕೋತೀನಿ, ಯಾಕಂದರೆ ನಾನು ಬ್ಯಾಕ್ ಪಾರ್ಟು ಓಪನ್ ಇಡ್ತಾ ಇದ್ದೀನಿ. ಸೊ ಮುಂದಿನ ವೀಡಿಯೋದಲ್ಲಿ ಸ್ಟಿಚಿಂಗ್ ವೀಡಿಯೋದೊತ್ತಿಗೆ ಸಿಗ್ತೀನಿ. ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಬಿಡಿ.
ನಾನು ಜೋಕಾಲಿ ಕೂತಾನ ಈಗ ಆಡತ್ತೀನಿ.
ನೋಡಿ, ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಎಲ್ಲ ರೆಡಿ ಆಯ್ತು. ಇಷ್ಟೇ ನಮ್ಮದು ಬ್ಲೌಸ್ ಕಟಿಂಗು. ಇದೆ ನೋಡಿ ಮೇನ್ ಕ್ಲಾತು, ಲೈನಿಂಗ್ ಕ್ಲಾತ್ನ ಕಟ್ಟಿಂಗ್ ತೋರಿಸಿದ್ದೆ ನಿಮಗೆ. ಇದನ್ನು ಇದರ ಮೇಲೆ ಇಟ್ಟು ಈಗ ನಾವು ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ನೆಕ್ಕನ್ನ ಸ್ಟಿಚ್ ಮಾಡ್ಕೊಂಬಿಡೋಣ ನೀಟಾಗಿ. ಮೊದಲಿಗೆ ನೆಕ್ಕನ್ನ ಸ್ಟಿಚ್ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ಮೊದಲಿಗೆ ನೆಕ್ಕನ್ನ ಸ್ಟಿಚ್ ಮಾಡ್ಕೊಳ್ಳೋಣ, ಓಕೆನಾ? ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಇಡಬೇಕು. ಕರೆಕ್ಟಾಗಿ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಯ್ತಾ. ನೋಡಿ, ಈ ರೀತಿಯಾಗಿ ಇಟ್ಟು ಇದನ್ನು ಸ್ಟಿಚ್ ಮಾಡ್ಕೋಬೇಕು, ಓಕೆನಾ? ನೋಡಿ, ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡ ನಂತರ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಮೇನ್ ಕ್ಲಾತ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಲ್ಲ ಕಟಿಂಗ್ ಮಾಡುವಾಗ, ಸೊ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ಈಗ ನಾವು ಇದರಲ್ಲಿ ಇದನ್ನು ಹಿಡಿಯೋದಿರುತ್ತೆ, ಏನಂದರೆ ಟಕ್ಸ್ ಪಾಯಿಂಟ್ ಹಿಡಿಬೇಕಲ್ವ, ಸೊ ಅದನ್ನು ಈಗ ನಾವು ಟಕ್ಸ್ ಪಾಯಿಂಟ್ನ ಹಿಡಿಯೋಣ, ಓಕೆನಾ? ನೋಡಿ, ಇದನ್ನು ಈ ರೀತಿಯಾಗಿ ಹಿಡ್ಕೊಂಡು, ಸೊ ನೋಡಿ ಈ ರೀತಿಯಾಗಿ ನೀಟಾಗಿ ಹಿಡ್ಕೊಂಡು ಟಕ್ಸ್ ಪಾಯಿಂಟ್ನ, ನಿಮಗೆ ಟಕ್ಸ್ ಪಾಯಿಂಟು ಹೇಗೆ ಅನ್ನೋದು ಇನ್ನೊಂದು ಸಲ ಹೇಳಿಬಿಡ್ತೀನಿ, ಯಾಕಂದರೆ ಅದು ಮಾರ್ಕ್ ನಾನು ಮಾಡಿದ್ದು ಹೋಗಿದೆ. ಸೊ ಅದನ್ನು ನಾವು ಮಾರ್ಕ್ ಯಾವ ರೀತಿಯಾಗಿ ಇದರಲ್ಲಿ ಮಾಡಿಕೊಂಡು ಸ್ಟಿಚ್ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಸೆಂಟರ್ ಪಾಯಿಂಟ್ ಇದಲ್ವ, ಸೊ ಇಲ್ಲಿಂದ 3.5ಗೆ ನಾವು ಮಾರ್ಕ್ ಹಾಕೋಬೇಕು. 3.5ಗೆ ನೋಡಿ ಇಲ್ಲಿ ಬರುತ್ತೆ 3.5, ಓಕೆನಾ? ಇಲ್ಲಿಂದ ಈ ಸೆಂಟ್ರಿಂದ ಇಲ್ಲೂ ಕೂಡ 3.5, 3.5, 3.5ಗೆ ಮಾರ್ಕ್ ಹಾಕ್ಕೊಂಡು ಇದನ್ನು ಸ್ಟ್ರೈಟಾಗಿ ಲೈನ್ನ ಎಳ್ಕೋಬೇಕು. ಎಳ್ಕೊಂಡು ಎಷ್ಟು ಇಂಚು ನಾವು ತೆಗಿತೀವಿ ಅಂದರೆ 2, 2.5 ಇಂಚಿನಷ್ಟು ತೆಗೆದು ನೋಡಿ, ಇಲ್ಲಿಂದ 1 ಇಂಚು, ಅರ್ಧದ ಮೇಲೆ 2 ಗೆರೆ ಇಂಚು, ನಾನು ಜಾಸ್ತಿ ತೊಗೊಂಡಿಲ್ಲ ಟಕ್ಸ್ಗೆ, ಅರ್ಧದ ಮೇಲೆ 2 ಗೆರೆ ಇಂಚು ಇಷ್ಟು ನಾವು ಟಕ್ಸ್ನ ಹಿಡಿಬೇಕಾಗತ್ತೆ.
ಇದೇ ಟಕ್ಸ್ ಪಾಯಿಂಟ್ನ ಈ ಕಡೆನೂ ಮಾರ್ಕ್ ಹಾಕೋತೀನಿ ನಾನು. ಈ ಥರ ಇಟ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈ ಕಡೆ ಕೂಡ ಅದು ಮಾರ್ಕು ಬಿದ್ದಿರುತ್ತೆ ನೋಡಿ, ಮಾರ್ಕ್ ಬಿದ್ದಿದೆ ಅಲ್ವಾ. ಸೊ ಇದನ್ನೇ ನಾನೀಗ ಟಕ್ಸ್ನ ಹಿಡ್ಕೋತೀನಿ. ಓ ಟಕ್ಸ್ನ ಹಿಡ್ಕೋಬೇಕು. ಈ ಕಡೆನೂ ಕೂಡ ಟಕ್ಸ್ನ ಹಿಡ್ಕೋತೀನಿ. ಈಗ ನೋಡಿ, ಈಗ ಎರಡು ಕಡೆ ಟಕ್ಸ್ನ ಹಿಡ್ದಿದ್ದೀನಲ್ವಾ, ಯಾವ ರೀತಿಯಾಗಿ ಬಂದಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಬಂದಿದೆ. ನೀವು ಇನ್ನೂ ಕೂಡ ಟಕ್ಸ್ ಬೇಕಾದ್ರೆ ಹಿಡ್ಕೋಬೋದು. ಇನ್ನೊಂದು ಸ್ವಲ್ಪ ಹಿಡಿಯೋಣ, ಟಕ್ಸ್ ತುಂಬಾ ಕಡಿಮೆ ಆಯಿತು ಅನಿಸ್ತಿದೆ ನೋಡಿ ಯಾವ ರೀತಿಯಾಗಿ ಕಪ್ಸ್ ಬಂತಂತ. ಸೊ ಈ ರೀತಿಯಾಗಿ ಕಪ್ಸ್ ಬಂದಿದೆ. ಇನ್ನು ಇದನ್ನು ನಾವು ಫ್ರಂಟ್ ಪಾರ್ಟಿಗೆ ಜೋಡಣೆ ಮಾಡಬೇಕು. ನೋಡಿ, ಇದನ್ನು ಮೊದಲಿಗೆ ನಾನು ಸ್ಟಿಚ್ ಮಾಡ್ಕೋತೀನಿ. ಇದನ್ನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ನೋಡಿ, ಹಾಫ್ ಇಂಚು ಕೆಳಗಡೆ ಸ್ಟಿಚ್ ಮಾಡ್ಕೋತೀನಿ. ಇದಾದ ನಂತರ ಇದನ್ನು ಈ ರೀತಿ ಇಟ್ಟು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೋತೀನಿ. ನೋಡಿ, ಈ ರೀತಿಯಾಗಿ ಅರೌಂಡ್ ಒಂದು ಸ್ಟಿಚ್ ಹಾಕೋತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ ಮಾಡಿದ ನಂತರ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ. ಇದು ಈಗ ತುಂಬಾ ಟ್ರೆಂಡ್ ಆಗಿದೆ ಬ್ಲೌಸು. ಎಲ್ಲರೂ ಇದೇ ರೀತಿಯೇ ಹೊಲಿಸ್ಕೊಳ್ತಾ ಇದ್ದಾರೆ ಈಗ ಬ್ಲೌಸನ್ನ. ತುಂಬಾ ಟ್ರೆಂಡ್ ಆಗಿದೆ ಇದು. ನೋಡಿ, ನೀವು ಕೂಡ ಇದನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ. ನಾನು ಹೇಳೋ ಮೆಥಡಲ್ಲಿ ನೀವು ಕೂಡ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ. ಈಗ ಇದಕ್ಕೆ ಸ್ಯಾರಿ ಕಲರ್ ಬಟ್ಟೆಯಿಂದ ಪೈಪಿಂಗ್ ಮಾಡೋಣ. ನೀವು ಥ್ರೆಡ್ ಪೈಪಿಂಗ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಥ್ರೆಡ್ ಪೈಪಿಂಗ್ನ ಮಾಡ್ತಿಲ್ಲ, ನಾರ್ಮಲ್ ಪೈಪಿಂಗ್ನೇ ಕೊಡ್ತಾ ಇದ್ದೀನಿ. ನೀವು ಬೇಕಾದರೆ ಥ್ರೆಡ್ ಪೈಪಿಂಗ್ನು ಮಾಡ್ಕೋಬೋದು.
ನೋಡಿ, ಈ ರೀತಿಯಾಗಿ ಇದೇನು ಶೇಪ್ ಇರುತ್ತಲ್ವ, ಸೊ ಅದೇ ಶೇಪಿಗೆ ನಾನಿಲ್ಲಿ ಪೈಪಿಂಗ್ನ ಕೊಡ್ತಾ ಇದ್ದೀನಿ. ಸ್ಯಾರಿ ಕಲರಲ್ಲೇ ಪೈಪಿಂಗ್ನ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂತಂದರೆ ನಾನು ಟೈಲರಿಂಗು ಫ್ಯಾಷನ್ ಬಗ್ಗೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನು ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡಿ, ಈ ರೀತಿಯಾಗಿ ಪೈಪಿಂಗ್ ಬಟ್ಟೆನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಮಗೆ ಎಷ್ಟು ಸಣ್ಣ ಬೇಕಲ್ವ, ಸೊ ಅಷ್ಟು ಸಣ್ಣ ನೋಡಿಕೊಂಡು ಪೈಪಿಂಗ್ನ ಮಾಡ್ಕೋಬೇಕು. ನೋಡಿ, ಇಷ್ಟು ಸಣ್ಣದಾಗಿ ನಾನು ಪೈಪಿಂಗ್ನ ಮಾಡ್ತಿದ್ದೀನಿ. ಒಂದೇ ಥರ ಪೈಪಿಂಗ್ ಮಾಡ್ಕೊಳ್ಳಿ, ಸಣ್ಣ ದಪ್ಪ ಮಾಡ್ಕೋಬೇಡಿ. ನಿಮಗೆ ಥ್ರೆಡ್ ಪೈಪಿಂಗ್ ಇಷ್ಟ ಆದರೆ ಥ್ರೆಡ್ ಪೈಪಿಂಗ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ನಾರ್ಮಲ್ ಪೈಪಿಂಗ್ ಮಾಡ್ತಿದ್ದೀನಿ ಅಷ್ಟೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ ಅಷ್ಟೊಂದು ಚೆನ್ನಾಗಿ ಅರ್ಥ ಆಗೋದಿಲ್ಲ. ನಾನು ನಿಮಗೆ ನಿಧಾನವಾಗಿ ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಬಿಗಿನರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ. ನಾನು ಫಾಸ್ಟ್ ಫಾಸ್ಟ್ ಹೇಳ್ಕೊಂಡು ಹೋದರೆ ಎಷ್ಟೊಂದು ಜನ ಬಿಗಿನರ್ಸು ವೀಡಿಯೋಸ್ ನೋಡ್ತಿರ್ತಾರೆ, ಅವ್ರಿಗೆ ಅರ್ಥ ಆಗೋದಿಲ್ಲ ಅಲ್ವಾ? ಸೊ ಅರ್ಥ ಆಗದಾಗ ಬೇರೆ ವೀಡಿಯೋಸ್ಗೆ ಹೋಗ್ತಾರೆ. ಹಾಗಾಗಿ ನಾನು ಅರ್ಥ ಆಗೋ ರೀತಿಯಲ್ಲೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಯಾವ ರೀತಿಯಾಗಿ ಪೈಪಿಂಗ್ನ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ನೋಡಿಕೊಂಡು ಪೈಪಿಂಗ್ನ ಮಾಡ್ಕೊಳ್ಳಿ. ಇದು ತುಂಬಾ ಟ್ರೆಂಡಿಯಾಗಿ ನಡೆದಿದೆ, ನೀವು ಈ ರೀತಿಯೂ ಮಾಡ್ಕೋಬೋದು. ಏನು ಗೊತ್ತಾ, ಇಲ್ಲಿ ಪೈಪಿಂಗ್ ಏನು ಕೊಟ್ಟಿದ್ದಾನಲ್ವ, ಇಲ್ಲಿ ನೀವು ಗೋಲ್ಡನ್ ಪೈಪಿಂಗ್ ಕೊಟ್ಟು ಸ್ಯಾರಿ ಬಟ್ಟೆನ ಇಲ್ಲಿ ಫ್ರಂಟ್ ಪಾರ್ಟಲ್ಲಿ ಅಟ್ಯಾಚ್ ಮಾಡ್ಬೋದು. ಇರಿ, ನಾನು ನಿಮಗೆ ಫ್ರಂಟ್ ಪಾರ್ಟ್ ಅಟ್ಯಾಚ್ ಮಾಡುವಾಗ ಹೇಳ್ಕೊಡ್ತೀನಿ, ಇದರಲ್ಲಿ ಅರ್ಥ ಆಗಲ್ಲ. ಸೊ ಈಗ ನೋಡಿ, ನಾನು ಪೈಪಿಂಗ್ ಮಾಡಿಕೊಂಡೆ, ಆಲ್ ರೌಂಡು ಪೈಪಿಂಗ್ ರೆಡಿ ಆಯಿತು. ನೋಡಿ, ಆಲ್ ರೌಂಡು ಪೈಪಿಂಗ್ ಅನ್ನುವಂಥದ್ದು ರೆಡಿ ಆಯಿತು.
ಇದಾದ ನಂತರ ನಾವು ಫ್ರಂಟ್ ಪಾರ್ಟ್ ಇದ್ದದ್ದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಕೊಂಡಿದ್ವಲ್ವ, ಅದಕ್ಕೂ ಕೂಡ ಇದೇ ರೀತಿ ಕ್ಲಾತಲ್ಲಿ ಪೈಪಿಂಗ್ ಕೊಡಬೇಕು. ನೋಡಿ, ಇದೆ ನೋಡಿ ಫ್ರಂಟ್ ಪಾರ್ಟು. ಸೊ ಈ ಫ್ರಂಟ್ ಚೆಸ್ಟಿಂದ ಏನು ಸ್ಟಿಚಿಂಗ್ ಮಾಡ್ತಿದ್ದೀನಲ್ವಾ, ಇದನ್ನು ನೀವು ಸ್ಯಾರಿ ಕಲರ್ ಸ್ಯಾರಿದು ಬಟ್ಟೆ ತೊಗೊಂಡು ಈ ರೀತಿ ಚೆಸ್ಟ್ ಪಾರ್ಟನ್ನ ಕಟ್ ಮಾಡಿಕೊಂಡು ನಡೆಯುತ್ತೆ, ಆ ರೀತಿಯೂ ಆಗುತ್ತೆ. ಸೊ ನಾನು ಆ ಥರ ಚೇಂಜ್ ಚೇಂಜ್ ಮಾಡ್ತಿಲ್ಲ, ಸೇಮ್ ಮಾಡ್ತಿದ್ದೀನಿ. ಅದು ಕೂಡ ಇದು ಮಾಡ್ಬೋದು. ಬೇರೆ ಬಟ್ಟೆನ ನಾವು ಸ್ಯಾರಿ ಬಟ್ಟೆನ ಈ ಥರ ಚೆಸ್ಟ್ ಪಾರ್ಟಿಂದು ಕಟ್ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡ್ಕೋಬೋದು. ನಾನು ಆ ರೀತಿ ಮಾಡ್ತಿಲ್ಲ, ನಾನು ಇದಕ್ಕೆ ಸ್ಯಾರಿ ಕಲರ್ದು ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ, ಸೊ ಆ ರೀತಿ ಮಾಡಿ. ಹಾಗೆ ಕಸ್ಟಮರ್ ಹೇಳಿರೋ ರೀತಿಲಿ ಮಾಡಿ, ಓಕೆನಾ? ಕಸ್ಟಮರ್ ಯಾವ ರೀತಿ ಹೇಳಿರ್ತಾರಲ್ವ, ಸೊ ಕೆಲವೊಬ್ಬರಿಗೆ ಬೇರೆ ಬೇರೆ ಬಟ್ಟೆದು ಇಷ್ಟ ಆಗಲ್ಲ. ಸೊ ಅಂಥವ್ರಿಗೆ ಒಂದೇ ಬಟ್ಟೆದು ಮಾಡಿ. ಕಸ್ಟಮರ್ನ ಕೇಳ್ಕೊಳ್ಳಿ ಆಯಿತಾ, ಅವರು ಬೇರೆ ಬಟ್ಟೆದು ನಡೆಯುತ್ತಾ ಅಥವಾ ಇದೇ ಬಟ್ಟೆದು ಹಚ್ಚಬೇಕಾ ಅಂತ ಕೇಳಿಕೊಂಡು ನೀವು ಅದನ್ನು ಸ್ಟಿಚ್ ಮಾಡ್ಕೊಳ್ಳಿ. ಸೊ ನೋಡಿ, ಓಕೆ, ರೆಡಿ ಆಯಿತು. ಚೆಸ್ಟ್ ಭಾಗದ್ದು ಕೂಡ ನೋಡಿ ಈ ರೀತಿಯಾಗಿ ಬಂತು. ಸೊ ಇದನ್ನು ನಾವು ಆಗಲೇ ಸ್ಟಿಚ್ ಮಾಡ್ಕೊಂಡಿದ್ವಲ್ವ, ಸೊ ಅದಕ್ಕೆ ಅದನ್ನು ಅಟ್ಯಾಚ್ ಮಾಡಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಇದು ಚೆಸ್ಟ್ ಪಾರ್ಟ್ ಅಲ್ವಾ, ಸೊ ಈ ರೀತಿ ಇಟ್ಕೊಂಡು ನೋಡಿ, ಇದು ಈ ರೀತಿ ನೋಡಿ, ಈ ಶೇಪ್ ಸೆಂಟರ್ದು ಇಲ್ಲಿ ಸೆಂಟರ್ಗೆ ಇಟ್ಕೊಂಡು ನೀಟಾಗಿ ಈ ರೀತಿ ಇಟ್ಟು ನೋಡಿ, ಅದು ಶೇಪ್ ಕರೆಕ್ಟ್ ಬರಬೇಕು, ಎಲ್ಲೂ ಮಿಸ್ ಮಾಡ್ಕೋಬೇಡಿ. ಈ ಸೆಂಟರ್ ಪಾಯಿಂಟ್ ಈ ಥರ ಸೆಂಟರಲ್ಲೇ ಬರೋ ಹಾಗೆ ನಾವು ನೋಡ್ಕೋಬೇಕು ಹುಷಾರಾಗಿ. ಈ ರೀತಿ ಹುಷಾರಾಗಿ ನೋಡಿಕೊಂಡು ನಾವು ಇದನ್ನು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ ಈ ರೀತಿಯಾಗಿ ನೋಡಿ, ಇಲ್ಲಿ ನಂದು ಬರ್ತಾ ಇದೆ ಲಾಸ್ಟ್ ಎಂಡು. ಈ ಮಾರ್ಕು ನಮ್ಮದು ಆಚೆ ಕಡೆ ಕೂಡ ಇದೇ ಕರೆಕ್ಟ್ ಮಾರ್ಕ್ ಬರಬೇಕು. ಸೊ ಅದೇ ರೀತಿ ನೋಡ್ಕೋಬೇಕು. ನೋಡಿ ಇಲ್ಲಿದು ಇಲ್ಲಿ ಬರ್ತಾ ಇದೆ. ಇವೆರಡು ಸಮ ಇದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಣ. ಇಲ್ಲೂ ಕೂಡ ನೋಡಿ ಈ ರೀತಿ ಇದನ್ನು ಇಟ್ಕೊಂಡು ಚೆಸ್ಟ್ ಇದು ಎಕ್ಸ್ಟ್ರಾ ಇರುವಂಥದ್ದನ್ನು ಕಟ್ ಮಾಡೋಣ. ಪೈಪಿಂಗ್ ಬಟ್ಟೆ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ಕಟ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ನೀಟಾಗಿ ಇಟ್ಕೊಂಡು ನೋಡಿ, ಪಾಯಿಂಟ್ಗಳು ಎರಡು ಸಮ ಇದೆಯಲ್ವಾ, ಓಕೆ, ನಂದು ಎರಡು ಕರೆಕ್ಟ್ ಇದೆ. ಈ ರೀತಿ ಕರೆಕ್ಟ್ ಬರಬೇಕು, ಒಂದು ಕಡೆ ಮೇಲೆ ಒಂದು ಕಡೆ ಕೆಳಗೆ ಬರಬಾರ್ದು. ಸೊ ಆ ರೀತಿ ನೋಡಿಕೊಂಡು ಇದನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸೆಂಟರ್ ಪಾಯಿಂಟ್ ಕೂಡ ಒಂದು ಮಾರ್ಕ್ ಹಾಕಿ ಸೆಂಟರ್ ಪಾಯಿಂಟ್ನ ಇದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ರೀತಿ ಸೆಂಟರ್ ಪಾಯಿಂಟು ಈ ಸೆಂಟರ್ ಪಾಯಿಂಟು ಜಾಯಿಂಟಾಗಿ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು. ಈ ಥರ ಸೆಂಟರಿಂದನೇ ಸ್ಟಿಚಿಂಗ್ ಮಾಡಿ ನಿಮಗೆ ಈಸಿ ಆಗುತ್ತೆ. ನೋಡಿ ಈ ಥರ ಸೆಂಟರಿಂದನೇ ಸ್ಟಿಚಿಂಗ್ ಮಾಡ್ಕೋಕ್ಕೆ ಶುರು ಮಾಡಿ.
ಇದು ಬ್ಲೌಸ್ ಈಗ ತುಂಬಾ ಒಂದು ಏನಂತಾರೆ ಟ್ರೆಂಡಿಂಗಾಗಿ ನಡೀತಾ ಇದೆ ಇದು. ಇದರಲ್ಲಿ ನಾವು ಟೈ ಕೂಡ ಮಾಡ್ಕೋಬೋದು ನೆಕ್ಕಿಗೆ, ಬಟ್ ನಾನಿಲ್ಲಿ ಟೈ ಮಾಡಿಲ್ಲ, ಟೈ ಬೇಕಾಗಿರಲಿಲ್ಲ ಈ ಬ್ಲೌಸ್ನವ್ರಿಗೆ. ಸೊ ಅದಕ್ಕೋಸ್ಕರ ನಾನು ಟೈ ಮಾಡ್ತಿಲ್ಲ. ನೀವು ಬೇಕಾದರೆ ಟೈ ಮಾಡ್ಕೋಬೋದು. ಯಾವ ರೀತಿ ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದರೆ ನಾನು ಅದರದ್ದು ವೀಡಿಯೋ ಕೂಡ ನಿಮಗೆ ಮಾಡಿ ಹಾಕ್ತೀನಿ. ಈ ಎರಡು ರೀತಿಲಿ ಕೂಡ ಸ್ಟಿಚ್ ಮಾಡ್ಕೊಳ್ತಾರೆ. ಕೆಲವೊಬ್ಬರು ಟೈ ಇಟ್ಕೋತಾರೆ, ಕೆಲವೊಬ್ಬರು ಟೈ ಇಟ್ಕೊಳ್ಳಲ್ಲ ಅಷ್ಟೇ. ನೋಡಿ, ಈ ರೀತಿಯಾಗಿ ಇದನ್ನು ಒಂದು ಸೈಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇನ್ನು ಇದೇ ರೀತಿ ಆ ಕಡೆಯೂ ಕೂಡ ಸ್ಟಿಚ್ ಮಾಡ್ಕೋಬೇಕು. ಇದು ಚೆಸ್ಟಲ್ಲಿ ಮಾತ್ರ ಚೇಂಜಸ್ ಬರುತ್ತೆ. ಸೊ ಹಾಗಾಗಿ ನಾನು ಚೆಸ್ಟ್ ಪಾರ್ಟ್ ಮಾತ್ರ ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಪಾರ್ಟು ಸ್ಟಿಚಿಂಗ್ ಮಾಡ್ತಿಲ್ಲ, ಯಾಕಂದರೆ ಬ್ಯಾಕ್ ಪಾರ್ಟು ಸೇಮ್ ಬರುತ್ತೆ ಸ್ಟಿಚಿಂಗು ಮತ್ತು ಕಟ್ಟಿಂಗು. ಹಾಗಾಗಿ ನಾನು ಫ್ರಂಟ್ ಪಾರ್ಟು ಮಾತ್ರ ಇದರಲ್ಲಿ ಸ್ಟಿಚಿಂಗ್ನ ತೋರಿಸ್ತಾ ಇದ್ದೀನಿ. ನೀವು ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ, ಓನ್ಲಿ ಫ್ರಂಟ್ ಪಾರ್ಟ್ ಮಾತ್ರ ಚೇಂಜಸ್ ಬರುತ್ತೆ. ನೋಡಿದ್ರಲ್ವ, ಕಟ್ಟಿಂಗಲ್ಲೂ ಕೂಡ ಫ್ರಂಟ್ ಪಾರ್ಟ್ ಮಾತ್ರ ಚೇಂಜಸ್ ಬಂದಿತ್ತು. ಹಾಗೆಯೇ ಇದು ಕೂಡ ಸ್ಟಿಚಿಂಗಲ್ಲೂ ಕೂಡ. ಬ್ಲೌಸ್ ತುಂಬಾ ಚೆನ್ನಾಗಿ ಬಂದಿತ್ತು ಇದು. ನಾನು ಸ್ಟಿಚ್ ಮಾಡಿ ಅವರಿಗೆ ವೇರ್ ಕೂಡ ಮಾಡಿಸಿದ್ದೆ. ಅಷ್ಟು ಚೆನ್ನಾಗಿ ಕೂತಿತ್ತಂದ್ರೆ ತುಂಬಾ ಚೆನ್ನಾಗಾಗಿತ್ತು ಇದು ಬ್ಲೌಸು. ನೋಡಿ, ಈ ರೀತಿ ಸ್ಟಿಚಿಂಗು ರೆಡಿ ಆಯಿತು. ಯಾವ ರೀತಿ ಅಂತ ಬಂತು ನೋಡಿ, ಬ್ಲೌಸು ಎಷ್ಟು ನೀಟಾಗಿ ಬಂತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅವ್ರಿಗೆ. ಇದು ನೋಡಿ, ಇಲ್ಲಿ ಸ್ಟ್ರೈಟ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಡ್ಬಿಡಿ. ಎಕ್ಸ್ಟ್ರಾ ಬಂದಿದ್ದು ಎಕ್ಸ್ಟ್ರಾ ಬಂದೇ ಬರುತ್ತೆ. ಸೊ ಅದನ್ನೇ ನೋಡಿಕೊಂಡು ಸ್ಟ್ರೈಟಾಗಿ ಕಟಿಂಗ್ ಮಾಡ್ಕೊಂಡ್ಬಿಟ್ರೆ ಫ್ರಂಟ್ ಪಾರ್ಟು ರೆಡಿ ಆಯಿತು. ಸೊ ನೀವು ಬ್ಯಾಕ್ ಪಾರ್ಟ್ ಕೂಡ ರೆಡಿ ಮಾಡಿಕೊಂಡು ಇದಕ್ಕೆ ಜಾಯಿಂಟ್ ಮಾಡಿ ಸ್ಲೀವ್ಸ್ನ ಅಟ್ಯಾಚ್ ಮಾಡಿದರೆ ಆಯಿತು. ನೋಡಿ ಯಾವ ರೀತಿ ಬಂದಿದೆ ಅಂತ ಬ್ಲೌಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ನೀಟಾಗಿ ಬಂದಿದೆ ಬ್ಲೌಸ್, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಅವರಿಗೆ ವೇರ್ ಕೂಡ ಮಾಡಿಸಿದ್ದೆ. ಎಷ್ಟು ಸಖತ್ತಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಬ್ಲೌಸು. ನೀವು ಕೂಡ ಇದನ್ನು ಟ್ರೈ ಮಾಡಿ. ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್.